ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ರಾಮಕೃಷ್ಣ ಸಿಡಿ. ಈಗ ವಾರ್ತೆಗಳ ವಿವರ.
ಸಂವಿಧಾನ ಬದಲಾವಣೆ ಡಿಕೆಶಿ ಹೇಳಿಕೆ ಖಂಡಿಸಿ ಬಿಜೆಪಿ ಬೃಹತ್ ಪ್ರತಿಭಟನೆ. ವಿಶ್ವಕ್ಕೆ ಮಾದರಿಯಾದ ಬೃಹತ್ ಸಂವಿಧಾನವನ್ನು ಮುಂದೊಂದು ದಿನ ಬದಲಾವಣೆ ಮಾಡುವುದಾಗಿ ಸಾರ್ವಜನಿಕ ಬಹಿರಂಗವಾಗಿ ಹೇಳಿಕೆ ನೀಡಿರುವ ರಾಜ್ಯದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ ಹೇಳಿಕೆಯನ್ನು ಖಂಡಿಸಿ ಅವರ ಸದಸ್ಯತ್ವವನ್ನು ರದ್ದುಪಡಿಸುವಂತೆ ಒತ್ತಾಯಿಸಿ ಭಾರತೀಯ ಜನತಾ ಪಕ್ಷದ ನೇತೃತ್ವದಲ್ಲಿ ಮಂಗಳವಾರದಂದು ಶ್ರೀ ಕೃಷ್ಣದೇವರಾಯ ವೃತ್ತದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಮಾಜಿ ಶಾಸಕ ಪರಣ್ಣ ಮುನವಳ್ಳಿ, ಎಂಎಲ್ಸಿ ಹೇಮಲತಾ ನಾಯ್ಕ್, ಮಾಜಿ ಸಂಸದ ಶಿವರಾಮೇಗೌಡ, ಎಚ್ ಗಿರೇಗೌಡ, ತಿಪ್ಪೇರುದ್ರಸ್ವಾಮಿ, ವೀರಭದ್ರಪ್ಪ ನಾಯ್ಕ್ ಸೇರಿದಂತೆ ಬಿಜೆಪಿಯ ವಿವಿಧ ಘಟಕಗಳ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಉಪಮುಖ್ಯಮಂತ್ರಿ ಡಿಕೆಶಿ ಹೇಳಿಕೆಯ ಖಂಡಿಸಿ ಹೈಡ್ರಾಮಾ ಜರುಗಿತು. ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ ಪೋಸ್ಟರ್ ಒಂದಕ್ಕೆ ಬೆಂಕಿ ಹಚ್ಚಲು ಮುಂದಾದ ಎಂಎಲ್ಸಿ ಹೇಮಲತಾ ನಾಯ್ಕ್ ಹಾಗೂ ಇತರ ಮುಖಂಡರ ಸಂದರ್ಭದಲ್ಲಿ ಪೊಲೀಸ್ ಅಧಿಕಾರಿಗಳು ತಡೆದರು. ಈ ಹಿನ್ನೆಲೆಯಲ್ಲಿ ಸ್ವಲ್ಪ ಮಾತಿನ ಚಕಮಕಿ ಜರುಗಿದ್ದು ಕಂಡುಬಂದಿತ್ತು. ಇದಕ್ಕೆ ಸಂಬಂಧಿಸಿದಂತೆ ಮುಖಂಡರುಗಳು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹೇಳಿಕೆಯನ್ನು ತೀವ್ರವಾಗಿ ಖಂಡಿಸಿ ಮಾತನಾಡಿದರು.
ವಿರೋಧಿಯನ್ನ ಮಾಡ್ತಕ್ಕಂಥ ಕೆಲಸವನ್ನ ಇವತ್ತು ಭಾರತೀಯ ಜನತಾ ಪಕ್ಷ ಮಾಡ್ತಾ ಇದೆ. ಅನ್ಯರು ಕೂಡ ಇವತ್ತು ಇದಕ್ಕೆ ಕೈ ಜೋಡಿಸಬೇಕಾಗಿರ್ತಕ್ಕಂಥದ್ದು ಮೂಲಭೂತ ಹಕ್ಕಾಗಿದೆ ಎಂಬ ಮಾತನ್ನು ಹೇಳಿ, ಆ ಸಂವಿಧಾನ ರಕ್ಷಣೆ ನಮ್ಮೆಲ್ಲರ ಕರ್ತವ್ಯವಾಗಿದೆ ಎಂಬ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ವಂದಿಸಿ ನಾವು ಆತ್ಮಗಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.
ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ. ಇವತ್ತಿನ ರಾಜ್ಯದ ಉಪಮುಖ್ಯಮಂತ್ರಿ ಆದಂತ ಡಿ.ಕೆ. ಶಿವಕುಮಾರ್ ಅವರ ಹೇಳಿಕೆ ನಿಜವಾಗಿಲೂ ಬಂಡಗೆಟ್ಟ ಹೇಳಿಕೆ ಅಂತ ನಾ ಹೇಳ್ತೀನಿ. ಸಂವಿಧಾನ ಬದಲಾಯಿಸ್ತೀವಂತ ಹೇಳ್ತಕ್ಕಂತ ಹೇಳಿಕೆ ಆ ವ್ಯಕ್ತಿ ಬಾಯಿಂದ ಬರ್ತದಂತ ಹೇಳಿದ್ರೆ, ಎಲ್ಲಾ ರಾಜ್ಯದಲ್ಲಿ ಗೊಂದಲಕ್ಕೀಡಾದಂತ ಸಮಯದಲ್ಲಿ ಈಗ ಬಿಜೆಪಿಯವರು ಹೇಳಿಕೆಯನ್ನು ತಿರುಚುತ್ತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ತಾವು ಮಾತನಾಡಿದಂತ ಮಾಧ್ಯಮದ ಮೂಲಕ ಜಗಜ್ಜಾಹೀರಾದ್ರೂ ಈ ಹೇಳಿಕೆ ಕೊಡ್ತಿರ್ತಕ್ಕಂಥದ್ದು. ಸ್ವಾಮಿ, ಬದಲಾವಣೆ ಅಂತಕ್ಕಂಥದ್ದು ಮನುಷ್ಯನಲ್ಲಿ ಬರ್ಬೇಕು. ಸ್ವತಃ ಅಂಬೇಡ್ಕರ್ ಅವರು ಸಂವಿಧಾನ ರಚನೆ ಮಾಡಿದಂತವ್ರು, ಅವರಿಗೆ ಬದಲಾಯಿಸತಕ್ಕಂಥ ಹಕ್ಕಿಲ್ಲ. ಅಂತದ್ದಲ್ಲಿ ಒಂದು ಜಾತಿಯ ಒಂದು ಓಲೈಕೆಗೋಸ್ಕರ ಇಡೀ ರಾಜ್ಯದಲ್ಲಿ ಈ ರೀತಿ ಮಾತನಾಡಿ ಸಂವಿಧಾನ ರಚಿತವಾದಂತ ವರ್ಗದ ಜನರಿಗೆ ನೀವು ಹೇಳಿಕೆಯನ್ನು ಕೊಡ್ತೀರಂತಂದ್ರೆ ನಿಮ್ಮಂತ ಲಜ್ಜೆಗೆಟ್ಟವ್ರು ಯಾರಿಲ್ಲ ಅಂತ ಹೇಳ್ಬೇಕಾಗ್ತದೆ. ಕಳೆದ ನಿಮ್ಮ ಸರ್ಕಾರ ಬಂದಾಗಿಂದ ಹಿಡಿದು ಇಲ್ಲಿವರೆಗೆ ದಲಿತರಿಗೆ ಮಾಡಿರ್ತಂತ ಅನ್ಯಾಯ ಅಷ್ಟಿಷ್ಟಲ್ಲ. 2023ರಿಂದ ಇಳ್ಕೊಂಡು 25-26 ಸಾಲಿನವರೆಗೂ ಬಂದ್ರು ST TSP ಹಣ ನಾನು ನುಂಗಿದಂತ ಭೂಪರು ನೀವು. ಮತ್ತೆ ಮೇಲೆ ನೋಡಿದ್ರೆ 52,000 ಕೋಟಿ ಕೊಟ್ಟಿದ್ದೀವಿ ನಾವು ಅಂತ ಹೇಳ್ತಾರೆ. ನಮ್ಮ ಜನಾಂಗಕ್ಕೆ ಕೊಟ್ಟದ್ದು ಎಷ್ಟಂತ ಕೇಳಿದಾಗ ಶೂನ್ಯ, ಅದನ್ನು ಕೊಟ್ಟಿದ್ದಂತ ಹೇಳ್ತಾರೆ ಹೇಳಿಕೆಯಲ್ಲಿ. ಆದ್ರೆ ಒಳಗೆ ನಾವು ನೋಡಿದಾಗ ಗೊತ್ತಾಗ್ತದೆ ಸಮೀಕ್ಷೆಗಳು ಬರೇ ಹೇಳಿಕೆ ಮಾತುಗಳು. ನೀವು ಬಂದ ಮೇಲೆ ಹಿಂದುಳಿದ ವರ್ಗದವರು ನಿಜವಾಗ್ಲೂ ಮೂಲೆ ಗುಂಪು ಮಾಡಿದ್ದೀರಿ. ಮತ್ತೆ ಎಲ್ಲರಿಗೂ ಹೇಳ್ತಾರೆ, ಎಲ್ಲರಿಗೆ ಸಮಪಾಲ ಮಾಡ್ತೀವಿ ನಾವು ಅಂತ ಹೇಳ್ತಾರೆ. ಇವತ್ತು ಸಮಪಾಲ ಕೊಡೋ ಹಾಗಿದ್ರೆ ಇವತ್ತು ದಲಿತ ಜನಾಂಗ ಯಾಕೆ ಇವತ್ತು ಉದ್ಧಾರ ಆಗಿಲ್ಲ? ದಲಿತರಿಗೆ ಯಾಕೆ ನೀವು ಒಂದು ಮನೆ ಕೊಟ್ಟಿಲ್ಲ, ಭೂ ಒಡೆತನ ಯೋಜನೆ ಕೊಟ್ಟಿಲ್ಲ, ಸಮೃದ್ಧಿ ಯೋಜನೆ ಕೊಟ್ಟಿಲ್ಲ, ಐರಾವತಿ ಯೋಜನೆ ಕೊಟ್ಟಿಲ್ಲ? ಇವೆಲ್ಲ ಅವ್ರಿಗೆ ಬೆಳಕಾಗಿರ್ತಕ್ಕಂಥ ಯೋಜನೆಗಳು ಎಲ್ಲಿ ಕೊಟ್ಟಿದ್ದೀರಿ? ಗಂಗಾ ಕಲ್ಯಾಣ ಯೋಜನೆ ಅಂತಕ್ಕಂಥದ್ದು ಕನಸಿನ ಮಾತು. ನೀವು ಮತ್ತೆ ಹೇಳ್ತೀರಿ ನಾವು ಅಷ್ಟು ಯೋಜನೆ ಕೊಟ್ಟಿದ್ದೀವಿ. ಸಚಿವ ಮಾದೇವಪ್ಪರೇ, ನಿಮ್ಮ ಹತ್ರ ನಾ ಕೇಳ್ತೀನಿ, ಇಂಥ ಹೇಳಿಕೆಯನ್ನು ಕೊಡ್ತಿದಾರಲ್ಲ, ನಿಮಗೆ ಮನ್ಸಿಗೆ ನೋವಾಗೋದಿಲ್ವಾ? ನಿಮ್ಮ ಮೈಯಲ್ಲಿ ಹರಿತಿರ್ತಕ್ಕಂಥದ್ದು ದಲಿತ ರಕ್ತ ಹೌದಲ್ವಾ ನಾ ಕೇಳ್ತೀನಿ. ನಿಮ್ಮ ಒಬ್ಬ ಉಪಮುಖ್ಯಮಂತ್ರಿ ಈ ರೀತಿ ಮಾತನಾಡ್ಬೇಕಾದಾಗ ನಮಗ್ ಗಮನಕ್ಕಿಲ್ಲ, ಗೊತ್ತಿಲ್ಲ ಅಂತ ಹೇಳ್ತಕ್ಕಂಥ ವಿಷಾದ ವ್ಯಕ್ತಪಡಿಸ್ತೀನಿ ನಾನು ನಿಮಗೆ. ಯಾಕಂತಂದ್ರೆ ಇವತ್ತಿನ ದಿನ ಬಾಯಿ ಮಾತಿಂದ ಏನ್ ಬರ್ತದಂತಕ್ಕಂಥದ್ದನ್ನ ಒಬ್ಬ ಮನುಷ್ಯ ಇನ್ನೊಬ್ಬನಿಗೆ ಗೊತ್ತಾಗ್ತದೆ. ಇವರ ಯೋಗ್ಯತೆ ಮನಸ್ಸಿನಲ್ಲಿದ್ದ ಮಾತು ಬಾಯಿ ಮೂಲಕ ಹೊರ ಬಂದಿದೆ. ನಿಜವಾಗ್ಲೂ ನೀವು ಏನು ಹುನ್ನಾರ ಮಾಡ್ತಿದ್ರಿ, ಬದಲಾವಣೆ ಮಾಡ್ತಿದ್ರಿ. ಇವತ್ತು ನಿಮ್ಮ ಸರ್ಕಾರದಲ್ಲಿ ಒಬ್ಬ ಸಚಿವನಿಗೆ, ದಲಿತ ಸಚಿವನಿಗೆ ಇವತ್ತು ನೀವು ಹನಿ ಟ್ರ್ಯಾಪ್ ಮಾಡ್ತಕ್ಕಂಥ ಕೆಲಸ ಆಗಿದೆ. ಅದ್ರ ಬಗ್ಗೆ ಮಾತಾಡ್ತಿಲ್ಲ. ಆದ್ರೆ ವಿರೋಧ ಪಕ್ಷದ ಸ್ಥಾನದಲ್ಲಿ ಕುಂತಿರ್ತಕ್ಕಂಥ ನಾವು ಅದನ್ನ ಎತ್ತಿ ತೋರಿಸಿದೀವಿ. ಒಬ್ಬ ಶಾಸಕನಿಗೆ, ಸಚಿವರಿಗೆ, ಅವರಿಗೆ ಒಂದು ಕುಟುಂಬ ಇದೆ, ಅವರಿಗೆ ಒಂದಿಷ್ಟು ಮಾನ ಮರ್ಯಾದೆ ಇರ್ತದೆ. ಅದನ್ನು ಕೂಡ ಹಾದಿ ಬೀದಿಯಲ್ಲಿ ನೀವು ಮಾನ ಹರಾಜು ಹಾಕಿದ್ರಿ. ಆ ವ್ಯಕ್ತಿಯನ್ನು ಕುಡ್ಕೊಂಡು ನಾವ್ ಇವತ್ತು ಕೇಳಿದೀವಿ, ಅವ್ರಿಗೆ ಅನ್ಯಾಯ ಆಗಿದೆ ಅಂತ ಕೇಳಿದೀವಿ. ಅದಕ್ಕೋಸ್ಕರ 18 ಜನ ಶಾಸಕರನ್ನೇ ನೀವು ಅನರ್ಹಗೊಳಿಸಿಬಿಟ್ಟು 6 ತಿಂಗಳ ತನಕ ಅವರಿಗೆ ನೀವು ಸಸ್ಪೆಂಡ್ ಮಾಡಿದ್ದೀರಿ. ಇದು ನ್ಯಾಯವಾ? ಹಿಂದೆ ನಿಮ್ಮ ಸರ್ಕಾರ ಇದ್ದಾಗ ಒಬ್ಬ ಸಭಾಪತಿಯನ್ನ ಎಳೆದು ಹೊರಗ್ ತಂದಾಗ ಮನಸ್ಸಿಗೆ ನೋವು ಮಾಡ್ಕೊಂಡು ಅವರು ಕಡೆಗೆ ಆತ್ಮಹತ್ಯೆನ ಮಾಡ್ಕೋಬೇಕಾಯ್ತು. ನಿಮ್ಮ ಸರ್ಕಾರದಲ್ಲಿ ಮೊದಲು ಕತ್ತೆ ಬಿದ್ದಿದೆ, ಅದನ್ನ ನೋಡ್ಕೊಳ್ರಿ. ಈಗಿರ್ತಕ್ಕಂಥದ್ದು ಓಲೈಕೆ ರಾಜಕಾರಣ ಬಿಟ್ಬಿಡಿ. ಇವತ್ತು ನೀವೇನು ಸಂವಿಧಾನ ಬದಲಾವಣೆ ಮಾಡ್ತೀವಂತ ಹೇಳ್ತಿದ್ರಲ್ಲ, ಇದೇ ಸಿದ್ದರಾಮಯ್ಯ ಯಾಕೆ ಒಂದ್ ಮಾತಾಡ್ತಿಲ್ಲ? ನಿಮ್ಮದೇ ಉಪಮುಖ್ಯಮಂತ್ರಿ ಮಾತಾಡ್ತಾ ಇದಾರಲ್ಲ, ಯಾಕೆ ಸುಮ್ನೆ ಕುಂತಿದ್ರಿ? ನಾವು ಮಾತನಾಡದಂತ ವ್ಯಕ್ತಿಗೆ ನಾವು ಕಡೆಗೆ ಟಿಕೆಟ್ ಕೂಡ ಕೊಡ್ಲಿಲ್ಲ, ಅವರನ್ನು ದೂರ ಇಡ್ತಕ್ಕಂತ ಕೆಲಸ ಮಾಡಿದ್ವಿ. ಏನ್ ಶಿಕ್ಷೆ ಕೊಟ್ಟಿದೆ ಅಂತ ಕೇಳಿದ್ರಲ್ಲ, ಅವರನ್ನ ನಾವು ಟಿಕೆಟ್ ಕೊಡ್ದಾನೆ ದೂರ ಇಟ್ಟಿರ್ತಕ್ಕಂಥ ಕೆಲಸ ಮಾಡಿವಿ. ಆದ್ರೆ ನೀವೇನ್ ಮಾಡ್ತೀರಿ? ಈಗ ಮಾತನಾಡಿದಾರಲ್ಲ, ರಾಜೀನಾಮೆ ಕೊಡಂತ ಹೇಳಿ ಅವರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸಿ ಆ ಕೆಲಸ ಮಾಡಿ. ನಿಮ್ಮಲ್ಲಿ ತಾಕತ್ತಿದೆಯಾ? ನೀವು ರಾಜ್ಯಾದ್ಯಂತ ಇವತ್ತು ನಾವೆಲ್ಲರ ಭಾಜಪದಿಂದ ಈ ಒಂದು ಅವರು ಪ್ರತಿಕೃತಿ ದಾನ ಮಾಡ್ತಿದೀವಿ. ನಾವು ಮಾಡಿಬಿಟ್ಟು ಈ ಒಂದು ಪ್ರತಿಭಟನೆ, ನಿನ್ನೆ ತಾನೇ ಒಂದು ಪ್ರತಿಭಟನೆ, ಇವತ್ತು ತಾನೇ ಒಂದು ನಾವು ಪ್ರತಿಭಟನೆ ಮಾಡೋದು ನಿಮ್ಮಲ್ಲಿರ್ತಕ್ಕಂಥ ದೋಷಗಳನ್ನೆಲ್ಲ ರಾಜ್ಯಕ್ಕೆ ತಿಳಿಸ್ಬೇಕಾಗಿದೆ. ಇನ್ನಾದ್ರೂ ದಲಿತ ಜನಾಂಗ ಎಚ್ಚರಗೊಳ್ಳಲಂತ ಈ ಮೂಲಕ ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ.
ಜೈ ಜೈ.
ಕಾಂಗ್ರೆಸ್ ಸರ್ಕಾರ 1ರಿಂದ 3ನೇ ತಾರೀಕಿನೊಳಗಾಗಿ 18 ಮಂದಿ ಶಾಸಕರನ್ನ ಸಂವಿಧಾನ ಬಾಹಿರವಾಗಿ ಅಮಾನತುಗೊಳಿಸಿದ್ದನ್ನು ವಾಪಸ್ಸು ಪಡೆಯದಿದ್ದಲ್ಲಿ ಬೀದರ್, ಗುಲ್ಬರ್ಗ, ರಾಯಚೂರು, ಕೊಪ್ಪಳ, ಬಳ್ಳಾರಿ, ವಿಜಯನಗರ ಒಳಗೊಂಡಂತೆ 1ರಿಂದ 3ನೇ ತಾರೀಕಿನವರೆಗೆ ಅಹೋರಾತ್ರಿ ಹಗಲು ಮತ್ತು ರಾತ್ರಿ ಮಾನ್ಯ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದ ಎದುರಿಗೆ ನಾವು ಅಹೋರಾತ್ರಿ ಧರಣಿಯನ್ನ ಪ್ರಾರಂಭ ಮಾಡ್ತಾ ಇದ್ದೇವೆ. ಆ ಕಾರಣ 1ನೇ ತಾರೀಕಿನೊಳಗಾಗಿ ಸರ್ಕಾರ ಏನು 18 ಮಂದಿ ಶಾಸಕರನ್ನ ಅಮಾನತುಗೊಳಿಸಿದ್ದನ್ನ ವಾಪಸ್ ಪಡಿಬೇಕು. ಸಂವಿಧಾನದ ಬಗ್ಗೆ ಹೇಳಿಕೆ ಕೊಟ್ಟಿರ್ತಕ್ಕಂಥ DK Shivakumar ಅವರನ್ನ ಸಂಪುಟದಿಂದ ವಜಾ ಮಾಡಬೇಕು. ದಲಿತರಿಗೆ ಮೀಸಲಿಟ್ಟಿರ್ತಕ್ಕಂಥ ಹಣ ಏನ್ 25,000 ಕೋಟಿ ರೂಪಾಯಿಗಳನ್ನ ಗ್ಯಾರಂಟಿ ಯೋಜನೆಗಳಿಗೆ ಏನು ದುರುಪಯೋಗ ಮಾಡಿಕೊಂಡಿದ್ದೀರಿ, ಅದನ್ನ ನಿಲ್ಲಿಸಬೇಕು. ಮತ್ತು ಗ್ಯಾರಂಟಿ ಹೆಸರಿನಲ್ಲಿ ಏನು ಪೆನ್ಡ್ರೈವ್ ಗ್ಯಾರಂಟಿಗಳನ್ನ ಕೊಡ್ತಾ ಇದ್ದೀರಿ, ಭಯಾನಕವಾದಂತ ಅಶ್ಲೀಲವಾದಂತ ಆರೋಗ್ಯಕರವಲ್ಲ ಆದಂತ ಒಂದು ಸರ್ಕಾರ ಇವತ್ತೇನ್ ನಡೀತಾ ಇದೆ. ಈ ಸರ್ಕಾರ ಇದೇ ರೀತಿ ಮುಂದುವರೆದರೆ ಮಾನವಂತರು, ಮರ್ಯಾದಸ್ಥರು ಕರ್ನಾಟಕದ ರಾಜಕಾರಣದಲ್ಲಿ ರಾಜಕಾರಣ ಮಾಡುವುದು ಬಹಳ ದುಸ್ತರವಾಗ್ತದೆ. ನೀವು ಕೂಡ 20-30 ವರ್ಷದಿಂದ ಸಾಮಾಜಿಕ ಜೀವನದಲ್ಲಿ, ರಾಜಕೀಯ ಜೀವನದಲ್ಲಿ ವಿಧಾನಸಭೆ ಒಳಗೂ ಹೊರಗೂ ರಾಜಕಾರಣ ಮಾಡಿದ್ದೀರಿ. ನಮ್ಮ ದೇಶದ ಅದು ಕರ್ನಾಟಕ ರಾಜ್ಯದ ರಾಜಕಾರಣ ಯಾವ ಕಡೆ ದಿಕ್ಕಿನಲ್ಲಿ ಸಾಗಿದೆ, ಯಾವ ತರ ಅಂತ ನಿರ್ಣಯಗಳನ್ನ ನೀವು ಮಾಡ್ತಾ ಇದ್ದೀರಿ ಅಂತಕ್ಕಂಥ ನೋಡಿದಾಗ ನಿಜವಾಗ್ಲೂ ನೀವು ಕಾನೂನುಬದ್ಧವಾಗಿರ್ತಕ್ಕಂಥ ರಾಜಕಾರಣವನ್ನ ಮಾಡ್ತಾ ಇದ್ದೀರಾ, ಆರೋಗ್ಯಕರವಾದಂತ ರಾಜಕಾರಣವನ್ನ ಮಾಡ್ತಾ ಇದ್ದೀರಾ ಅಂತಕ್ಕಂಥದನ್ನ ಆತ್ಮಸಾಕ್ಷಿಯಾಗಿ ನೀವು ಅದನ್ನ ಪರಿಶೀಲನೆ ಮಾಡಿಕೊಂಡು ಇವತ್ತಿನ ದಿವಸ 3ನೇ ತಾರೀಕಿನೊಳಗಾಗಿ ನಾವು ತೆಗೆದುಕೊಂಡಿರ್ತಕ್ಕಂಥ ನಿರ್ಣಯಗಳನ್ನು ವಾಪಸ್ ಪಡೆಯದಿದ್ರೆ ಅಹೋರಾತ್ರಿ ಧರಣಿಯನ್ನ ಪ್ರಾರಂಭ ಮಾಡ್ತೇವೆ ಗುಲ್ಬರ್ಗ ವಿಭಾಗದಿಂದ. ಮಾನ್ಯ ಯಡಿಯೂರಪ್ಪನವರು, ಮಾನ್ಯ ರಾಜ್ಯಾಧ್ಯಕ್ಷರು, ಮಾನ್ಯ ನಮ್ಮ ರಾಜ್ಯದ ಎಲ್ಲಾ ಮುಖಂಡರು ಕೂಡ 1ನೇ ತಾರೀಕು ಕೊಪ್ಪಳಕ್ಕೆ ಬರ್ತಾ ಇದ್ದಾರೆ. ಆ ಕೊಪ್ಪಳದಲ್ಲಿ ಧರಣಿ ಮಾಡ್ತಾ ಇದ್ದೇವೆ ಅಂತಕ್ಕಂಥ ಎಚ್ಚರಿಕೆ ಮೂಲಕ ಇವತ್ತು ಜನ ವಿರೋಧಿ ಸರ್ಕಾರವನ್ನು ಕಿತ್ತೊಗೆಯೋದಕ್ಕೆ ನಾವು ಇಡೀ ಅಖಂಡ ಕರ್ನಾಟಕದ 29,742 ಹಳ್ಳಿಗಳಲ್ಲಿ ಜನಪರವಾದಂತ ಜನವಿರೋಧಿ ಸರ್ಕಾರವನ್ನ ಧಿಕ್ಕರಿಸಿ ಹೋರಾಟ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳುವ ಮುಖಾಂತರ ಇವತ್ತು ನಮಗೆ ನಮ್ಮ ಹೋರಾಟಕ್ಕೆ ಇವತ್ತು ಬೆಂಬಲ ಇದೆ. ಜನರು ನಿಮ್ಮ ಸರ್ಕಾರವನ್ನು ಬೇಸತ್ತಿದ್ದಾರೆ ಅನ್ನೋ ಮಾತನ್ನು ಹೇಳುವುದರ ಮೂಲಕ ನಾವು ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಾರ್ಟಿಯ ಸಂವಿಧಾನ ಪರ ಹೋರಾಟಕ್ಕೆ, ಭಾರತೀಯ ಜನತಾ ಪಾರ್ಟಿಯ ಸಂವಿಧಾನ ರಕ್ಷಣೆ ಹೋರಾಟಕ್ಕೆ. ಅಲ್ಲಲ್ಲ, ತಡಿ, ಹಚ್ಚ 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 ಹಚ್ಚ.
ನಾವು ನಿಮ್ಗೆ ಹೇಳ್ತೀವಿ,
ಬೇಡ.
ನಾವು ನಿಮ್ಗೆ ಸಹಕಾರ
ಬೇಡ.
ಸಣ್ಣದೊಂದು ಪೋಸ್ಟ್ ಸುಡಕ್ ನಮಗಿಲ್ಲ ಅಂತಂದ್ರೆ ಹೆಂಗ್ರಿ? ನಾವು ಸ್ಥಳೀಯವಾಗಿ ಏನಪ್ಪಾ ಅಂತ ಶಾಸಕರಿದ್ದೀವಿ. ಏ ಲೈಟರ್ ಕೊಡ್ರ.
ಧಿಕ್ಕಾರ, ಧಿಕ್ಕಾರ.
ಅಲ್ಲ, ಪೊಲೀಸರು ಹಚ್ಚಿದ್ರು ಇನ್ನೊಂದು.
ಅವ್ರು ಹಚ್ಚಿದ್ರು.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.